ಏನು ಹೇಳ್ರಿ?
ಬಿಳಿಯ ಬೇರುಗಳು,
ಅದೇ ಬಿಳಿ ಬೇರು ಬೇರು
ಏನು ಸರ್?
ಬಿಳಿ ಬೇರುಗಳು,
ರೂಟ್ ಬಯೋಮ್ಯಾಸ್ ಅದು.
ಬಿಳಿ ಬೇರುಗಳ ಸಂಖ್ಯೆ,
ಹ್ಞೂ
ಬಿಳಿ ಬೇರುಗಳ ಸಂಖ್ಯೆ.
ತಂತು ಬೇರು ಮತ್ತು ಮುಖ್ಯ ಬೇರುಗಳ ಸಂಖ್ಯೆ ಜಾಸ್ತಿ ಆಯ್ತು ಅಂತಂದರೆ
ಮುಖ್ಯ ಬೇರು, ಹೌದು. ಹ್ಞೂ
ಅವು ಫುಡ್ ರೂಟ್ಸ್ ಅಂತವಿ, ಫುಡ್ ರೂಟ್ಸ್ ಅಂತವಿ.
ಹ್ಞೂ ಅದೇ ಫುಡ್ ಆಹಾರ ಬೇರು.
ಜೊತೆಗೆ ಆ ತಂತು ಬೇರು ಮತ್ತು ಮುಖ್ಯ ಬೇರು ಸಂಖ್ಯೆ ಚೆನ್ನಾಗಿತ್ತು ಅಂತಂದರೆ ನರ ಬೇರು ಅಂತೀವಿ ಅವನ್ನ, ತಂತು ಬೇರುಗಳನ್ನ.
ಹ್ಞೂ
ಇವು ರೆಡಿ ಆಗಿಬಿಡ್ತು ಅಂತಂದರೆ ಒಂದಿಷ್ಟು ಮಣ್ಣಿನ ಜೀವಿಗಳು ಚೆನ್ನಾಗಿ ಬದುಕಿರ್ತೈತಿ ಇಲ್ಲಿ.
ಹ್ಞೂ ಹ್ಞೂ
ಸಾವಯವ ತ್ಯಾಜ್ಯ ಸಾಲದು ಅಂತ ಇಷ್ಟೆಲ್ಲ ಕೊಟ್ಟ ಮೇಲೂ ಕೂಡ ಸಾವಯವ ತ್ಯಾಜ್ಯ, ಸಗಣಿ ಗೊಬ್ಬರ, ಇಲ್ಲೇ ಸೃಷ್ಟಿ ಮಾಡಿರ್ತಕ್ಕಂಥ ಗೊಬ್ಬರ ಏನಾಯಿತು ಅಂತ ಹೇಳಿದರೆ ಇದು ಮಿನರಲೈಸ್ ಆಯಿತು, ಖನಿಜೀಕರಣಗೊಂಡ್ತು, ಮಣ್ಣಲ್ಲಿ ಮಣ್ಣಾಗಿ ಹೋಯ್ತು, ಮಣ್ಣಿನ ಜೀವಿಗಳಿಗೆ ಆಹಾರ ಆಗಲಿಲ್ಲ.
ಹೌದು. ಹ್ಞೂ ಹ್ಞೂ
ಅವೈಜ್ಞಾನಿಕವಾಗಿ ತೋಟ ನಿರ್ವಹಣೆ ಮಾಡೋದ್ರಿಂದ, ಅತಿಯಾದ ರಾಸಾಯನಿಕ ಗೊಬ್ಬರ, ಇದು ಗದ್ದೆನಲ್ಲಾಗಿರೋದ್ರಿಂದ ನೇರವಾಗಿ ಅಡಿಕೆ ಗಿಡ ಕಟ್ಟಿದ್ರಿ, ಭೂಮಿ ತಯಾರಿ ಮಾಡೋಕ್ಕಾಗಲಿಲ್ಲ.
ಹೌದು.
ಇದು ಕುಂಚಿಗೆ ಐದು ವರ್ಷ ಆದರೂ ಕೂಡ ಇಷ್ಟೇ ಬಂತು.
ಹ್ಞೂ ಹ್ಞೂ
ಬಟ್ ಇದು ರೂಟ್ ಬಯೋಮಾಸ್ ಜಾಸ್ತಿ ಇಲ್ಲ, ರೂಟ್ ಬಯೋಮಾಸ್ ಕಡಿಮೆ ಇರೋದಕ್ಕೆ ಈ ತೋ ಟೋಟಲಿ ಈ ಕಡೆ ಇಡ್ರಿ ನೋಡ್ರಿ,
ಹ್ಞೂ
ಗರಿ ಸಂಖ್ಯೆ ಮತ್ತು ಗರಿ ಉದ್ದ, ರೋಗ ಬಾಧೆ ಮತ್ತು ಕೀಟ ಬಾಧೆ ಜಾಸ್ತಿ ಆಯ್ತು.
ಕೀಟ ಬಾಧೆ, ಹೌದು.
ಇದೆಲ್ಲದಕ್ಕೂ ಮೂಲ ಮಣ್ಣೆಲ್ಲ ಅನ್ಸ ಮಣ್ಣು ಮಣ್ಣು ಹೌದಾ?
ಮಣ್ಣು, ಹೌದು ಹೌದು ಹೌದು, ಮಣ್ಣು ರೀ.
ಕೊನೆ ನಾವು ಹೋಗೋದು ಮಣ್ಣಿಗೆ.
ಮಣ್ಣು
ಮಣ್ಣಿನ ಫಲವತ್ತತೆ ಆಧರಿಸಿರ್ತಕ್ಕಂಥ ಕೃಷಿ ಮಾಡೋದು ಒಳ್ಳೇದ ಕೆಟ್ಟದ್ದು?
ಒಳ್ಳೇದು ಒಳ್ಳೇದು. ಮಣ್ಣಿನ ಫಲವತ್ತತೆನೇ
ಏನಪ್ಪ
ಒಳ್ಳೆ ಸರ್, ಒಳ್ಳೆ ಸರ್.
ಮಾಡಬೇಕು, ಒಳ್ಳೆ ಮಣ್ಣಿನ ಫಲವತ್ತತೆ ಇದ್ದರೆ ಎಲ್ಲ.
ಇನ್ನೇನಾರ ನೀವು ಹೇಳೋದೈತಿ ಇದ್ರಾಗೆ? ಈ ಕುಂಚಿಗೆ ಬಂದ್ರೆ ಉಪಯೋಗ ಇಲ್ಲ.
ಇಲ್ಲ ಇಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ.
ಇಲ್ಲಿ ಸಾವಯವ ತ್ಯಾಜ್ಯ ಸಾಲದು. ಒಂದು ಗಿಡ ಬೆಳೆಯಕ್ಕೆ ಬೇಕಾಗಿರೋದು ಹದಿನಾರು ಪೋಷಕಾಂಶ.
ಹ್ಞೂ
ಹದಿನಾರು ಪೋಷಕಾಂಶ ನೀವು ಕೃತಕವಾಗಿ ನಿರಂತರ ನಿರ್ವಹಣೆ ಮಾಡಿದರೆ ಈ ಗಿಡ, ಈ ಮಣ್ಣು ಭಾಳ ದಿವಸ ಉಳಿಯಲ್ಲ.
ಹ್ಞೂ ಹೌದು
ತೋಟಗಾರಿಕೆ ಬೆಳೆ ಅಂತಕ್ಕಂಥದ್ದು ಬಹುವಾರ್ಷಿಕ ಬೆಳೆ.
ಹೌದು.
ಇನ್ನು ಉಳಿಸ್ಕೊಂಡು ಬೆಳೆಸಕ ಬೇಡ ಸರ್,
ಬೆಳಿಬೇಕು ಬೆಳಿಬೇಕು. ಇವೆಲ್ಲ ಇಪ್ಪತ್ತೈದು ವರ್ಷ ನಲವತ್ತು ವರ್ಷ ಇರಬೇಕು ಅವೆಲ್ಲ.
ಸಾಧ್ಯತೆ ಐತಾ? ನಲವತ್ತಲ್ಲ, ಒಂದು ತಲೆಮಾರಿನ ಬೆಳೆ ಎಪ್ಪತ್ತು ಎಂಬತ್ತು ವರ್ಷ ಇರಬೇಕು.
ಹ್ಞೂ
ಏನಾಗೈತಿ ಅಂತಂದರೆ ಎಲ್ಲರೂ ರಾಸಾಯನಿಕ ಹಾಕ್ತಾರೆ, ನಾನು ಒಂದಿಟ್ಟು ಹಾಕ್ಬೇಕು.
ಹ್ಞೂ
ಎಲ್ಲರೂ ಸಗಣಿ ಗೊಬ್ಬರ ಕೊಡ್ತಾರೆ, ನಾನು ಒಂದಿಟ್ಟು ಕೊಡಬೇಕು.
ನಾವು ಕೊಡಬೇಕು ಅಷ್ಟೇ.
ಎಲ್ಲರೂ ಭಾರಿ ನೀರು ಬೇಕು ಅಂತಾರೆ, ನಾನು ಚೆನ್ನಾಗಿ ನೀರು ಕೊಡಬೇಕು.
ಇಲ್ಲ ಇಲ್ಲ, ನೀರು ನೀರಿಂದ ಏನು ಇಲ್ಲ ಬಿಡ್ರಿ, ನೀರೆಲ್ಲ ಭಾಳ ಏನೋ ಕೊಡಲ್ಲ ನಾವು.
ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಅಲ್ಲ ಸರ್, ಸಹಜವಾಗಿ ಮಾತಾಡ್ತಕ್ಕಂಥದ್ದು ನೀರು ಭಾಳ ಬೇಕು ಅಡಿಕೆಗೆ ಅಂತ.
ಹೌದೌದು, ಮಾಡು. ಈ ಸುಮ್ಮನೆ ಮ್ಯಾಲೆ ನೋಡಿದ್ರೆ ಇವು ಬ ಹೆಂಗೆ ಗದ್ದೆಗಳೆಲ್ಲ ಕಲ್ಲಾದಂಗೆ ಆಗಿದಾವೆ ಇವಾಗ.
ಹ್ಞೂ
ಅದಕ್ಕೆ ಏ ಒಣಗಿ ಬಿಡುತ್ತೆ ಅಂತೇಳಿ ನೀರು ಕಟ್ಟೋದೇ ಕಟ್ಟೋದು.
ಇದು ತಪ್ಪಲ್ಲ ಸರ್.
ತಪ್ಪು.
ಆ ಇದನ್ನ ಅರ್ಥ ಮಾಡಕ್ ಮಾಡ್ಸೋಕ್ಕೋಸ್ಕರನೇ ನಮ್ಮ ತಂಡ ಏನು ಗೊತ್ತಾ, ಇಡೀ ಜಿಲ್ಲೆ ಮತ್ತು ರಾಜ್ಯಾದ್ಯಂತ ಸಾವಿರಾರು ರೈತರ ಮಕ್ಕಳನ್ನ ನಾವು ತಯಾರಿ ಮಾಡಿ ಏನು ಸರ್ ಒಂದು ತಿಂಗಳುಗಟ್ಟಲೆ ತರಬೇತಿ ಕೊಟ್ಟು ಥಿಯರಿ ಮತ್ತು ಪ್ರಾಕ್ಟಿಕಲ್ನ ಬದಲಾವಣೆ ಮಾಡಿಸ್ತೇವೆ ಸರ್.
ಹೌದು. ತಂಡ ತಂಡ ಎಲ್ಲ ಕರ್ಕೊಂಬ. ಹೌದು. ಹ್ಞೂ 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 ಮಾಡಿಸ್ಬೇಕು.